ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಛೆ, ಈ ಮನೆಯಲ್ಲಿ ಯಾರಿಗೂ ಜವಾಬ್ದಾರಿ ಅನ್ನೋದೇ ಇಲ್ಲಪ್ಪ, ಎಲ್ಲ ನಾನೇ ಹೇಳ್ಕೊಡ್ಬೇಕು ಎಂದು ಗೊಣಗಿಕೊಳ್ಳುತ್ತಾ ಮನೆಯವರ ಜೊತೆ ಕುಳಿತುಕೊಂಡನು ಆದವ್. ಅವನ ಗೊಣಗುವಿಕೆಯನ್ನು ಕೇಳಿದ ವಸುಂಧರಾ ಅವರು, ಯಾಕೋ ಆದಿ, ಏನಾಯಿತು ಎಂದು ಪ್ರಶ್ನಿಸಿದರು. ಈ ಪ್ರಶ್ನೆಗೋಸ್ಕರನೇ ಕಾಯುತ್ತಿದ್ದೆ ಎನ್ನುವ ಹಾಗೆ ಮಾತು ಶುರು ಮಾಡಿದನು. ಅಲ್ಲ ಮಮ್ಮಿ, ಈ ಮನೆಯಲ್ಲಿ ಮದುವೆ ವಯಸ್ಸಿಗೆ ಬಂದಿರೋ ಒಬ್ಬ ಹುಡುಗ ಇದ್ದಾನೆ. ಅವನಿಗೆ ಹುಡುಗಿ ನೋಡಿ ಮದುವೆ ಮಾಡಬೇಕು ಅಂತ ಗೊತ್ತಾಗಲ್ವಾ ನಿಮಗೆ? ಅದನ್ನೂ ನಾನೇ ಹೇಳ್ಕೊಡ್ಬೇಕಾ ಎಂದು ಕೇಳಿದವನ ಮಾತಿಗೆ ಮನೆಯವರೆಲ್ಲ ಹುಬ್ಬೇರಿಸಿದರು. ಆಗ ವಸುಂಧರಾ ಅವರು, ಮದುವೆ ವಯಸ್ಸಿಗೆ ಬಂದಿರೋ ಹುಡುಗನ? ಯಾರು ಆದಿ ಅದು ಎಂದರು. ಅವನು ಏನನ್ನು ಹೇಳಲು ಹೊರಟಿದ್ದಾನೆ ಅನ್ನೋದು ಈಗಾಗಲೇ ಊಹಿಸಿದ ವಸುಂಧರಾ ಅವರು ಒಳಗೊಳಗೆ ನಗುತ್ತಾ ಆದಿಯನ್ನು ರೇಗಿಸುವಂತೆ ಕೇಳಿದರು. ಅವರ ಮಾತು ಕೇಳಿ ಮುಖ ಊದಿಸಿಕೊಂಡ ಆದವ್, ಮಮ್ಮಿ ಬೇಕು ಅಂತಲೇ ಹೀಗೆ ಕೇಳ್ತಾ ಇದ್ದೀರಾ ಅಲ್ವಾ? ನಾನಿನ್ನೂ ಚಿಕ್ಕ ಹುಡುಗ ಅಂದ್ಕೊಂಡಿದ್ದೀರಾ? ಆಗಲೇ ನನಗೆ 27 ಕಂಪ್ಲೀಟ್ ಆಗಿದೆ ಎಂದನು. ಆಗ ಮಧ್ಯ ಮಾತನಾಡಿದ ವಿಶಾಲಮ್ಮನವರು, ಅಲ್ಲ ವಸುಂಧರಾ, ಏನು ಕಾಲ ಬಂತು ನೋಡು. ನಮ್ಮ ಕಾಲದಲ್ಲೆಲ್ಲ ಅಪ್ಪ ಅಮ್ಮನೇ ಮದುವೆ ಮಾಡೋಕೆ ಹಾತೊರೆಯುತ್ತಿದ್ದರೂ ಕೂಡ ಮದುವೆ ಆಗೋಕೆ ನಾಚಿಕೊಳ್ಳೋರು. ಆದರೆ ಈಗ ನೋಡು, ಮದುವೆ ಮಾಡು ಅಂತ ಅವರೇ ಬಾಯಿ ಬಿಟ್ಟು ಕೇಳ್ತಾರೆ ಎಂದು ಹೇಳಿ ಬಾಯಿ ಮೇಲೆ ಕೈ ಇಟ್ಟುಕೊಂಡಿದ್ದರು. ಮದುವೆ ಅಂದ ತಕ್ಷಣ ನಾಚ್ಕೊಳ್ಳೋ ನಿನ್ನ ಕಾಲ ಯಾವಾಗಲೋ ಹೋಯ್ತು. ಈಗ ಅವರಿಗೆ ಏನು ಬೇಕು ಅನ್ನೋದನ್ನು ಅವರೇ ಬಾಯ್ಬಿಟ್ಟು ಕೇಳ್ತಾರೆ ಎಂದು ಅವರ ಬದಲು ವೆಂಕಟಾಚಲ ಅವರೇ ಉತ್ತರಿಸಿದಾಗ ವಿಶಾಲಮ್ಮನವರು ಕೂಡ ಅವರ ಮಾತು ಒಪ್ಪಿದರು. ಆದರೆ ಮಗನ ಮಾತು ಕೇಳಿದ ವಸುಂಧರಾ ಅವರಿಗೆ ಹುಡುಗಿಯನ್ನು ಹುಡುಕುವ ಕೆಲಸವನ್ನು ನಮಗೆ ಕೊಟ್ಟಿಲ್ಲ ಇವನು ಎನ್ನುವುದು ಅರ್ಥವಾಗಿ ಎದ್ದು ಬಂದು ಅವನ ಕಿವಿ ಹಿಡಿದುಕೊಂಡವರು, ನಿಜ ಹೇಳು ಆದಿ, ಯಾರೋ ಆ ಹುಡುಗಿ ಎಂದು ನೇರವಾಗಿ ಕೇಳಿಯೇ ಬಿಟ್ಟರು. ಆಗ ಪೆಚ್ಚು ಪೆಚ್ಚಾಗಿ ನಕ್ಕವನು, ಮಮ್ಮಿ ನೀವು ತುಂಬ ಬ್ರಿಲಿಯಂಟ್ ಇದ್ದೀರಾ ಎಂದು ಹಲ್ಲು ಕಿರಿದು ಹೇಳಿದವನು ನಂತರ, ಹೇಳ್ತೀನಿ ಕಿವಿ ಬಿಡಿ ಮಮ್ಮಿ ಎಂದು ಅವರಿಂದ ತನ್ನ ಕಿವಿಯನ್ನು ಬಿಡಿಸಿಕೊಂಡು ಜಾಹ್ನವಿಯ ಬಗ್ಗೆ ಪೂರ್ತಿ ವಿಷಯ ಹೇಳಿ ಮುಗಿಸಿದನು. ಇಬ್ಬರೂ ಕೂಡ ತುಂಬ ಪ್ರೀತಿ ಮಾಡ್ತಾ ಇದ್ದೀವಿ ಮಮ್ಮಿ. ಅವಳಿನ್ನೂ ಅವರ ಮನೆಯಲ್ಲಿ ಹೇಳಿಲ್ಲ, ಹೇಳೋಕೆ ಭಯ ಆಗುತ್ತೆ ಅಂದಳು. ಹೇಗೋ ಅವರಪ್ಪ ದಿವಾಕರ್ ಬ್ರೋನ ಫ್ರೆಂಡ್ ಅಲ್ವಾ, ಸೊ ನೀವಿಬ್ಬರೇ ಅವರನ್ನು ಕನ್ವಿನ್ಸ್ ಮಾಡಬೇಕು ಮಮ್ಮಿ ಪ್ಲೀಸ್ ಎಂದು ಕಣ್ಣು ಕಿರಿದಾಗಿಸಿಕೊಂಡು ವಸುಂಧರಾ ಅವರ ಬಳಿ ರಿಕ್ವೆಸ್ಟ್ ಮಾಡಿಕೊಂಡನು ಆದಿ. ಅವಳು ನಿನಗೆ ಇಷ್ಟ ಆಗಿಬಿಟ್ಟರೆ ಸಾಕಾ, ನಮಗೆಲ್ಲ ಇಷ್ಟ ಆಗೋದು ಬೇಡವಾ? ನೋಡು, ಈಗಲೇ ಹೇಳ್ತಾ ಇದ್ದೀನಿ ಅದೇ, ನಮ್ಮ ಮನೆಯವರೆಲ್ಲರಿಗೂ ಅವಳು ಇಷ್ಟ ಆದರೆ ಮಾತ್ರ ನಾನವರ ತಂದೆ ಜೊತೆ ಮಾತಾಡೋದು. ಒಂದು ವೇಳೆ ಅವಳು ನಮಗೆ ಇಷ್ಟ ಆಗಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಿಮ್ಮಿಬ್ಬರ ಮದುವೆ ನಾನು ಒಪ್ಪಲ್ಲ ಎಂದು ಗಂಭೀರವಾಗಿ ಹೇಳಿದವರ ಮಾತಿಗೆ, ಇಲ್ಲ ಮಮ್ಮಿ, ಜಾನು ಡೆಫಿನೆಟ್ಲಿ ನಿಮಗೆಲ್ಲ ಇಷ್ಟ ಆಗೇ ಆಗ್ತಾರೆ, ಆ ನಂಬಿಕೆ ನನಗೆ ಇದೆ ಎಂದು ಹೇಳಿದವನ ಮಾತಿಗೆ, ಮೊದಲು ಅವಳನ್ನು ಮನೆಗೆ ಕರೆದುಕೊಂಡು ಬಾ, ಆಮೇಲೆ ಇಷ್ಟ ಕಷ್ಟಗಳ ಬಗ್ಗೆ ಮಾತಾಡೋಣ ಎಂದು ಹೇಳಿ ಹೋಗಿದ್ದರು ವಸುಂಧರಾ. ಸಿರಿ 3.5 ತಿಂಗಳ ಗರ್ಭಿಣಿಯಾಗಿದ್ದರಿಂದ ಮನೆಯವರೆಲ್ಲ ಅವಳನ್ನು ತುಂಬಾ ಜೋಪಾನವಾಗಿ ನೋಡಿಕೊಳ್ಳುತ್ತಿದ್ದರು. ಅವಳ ಕೈಯಲ್ಲಿ ಒಂದೇ ಒಂದು ಕೆಲಸ ಸಹ ಮಾಡಲು ಬಿಡುತ್ತಿರಲಿಲ್ಲ. ಅವಳಿಗೆ ಹೆಚ್ಚಿಗೆ ನಡೆಯೋಕ್ಕೂ ಸಹ ಬಿಡದ ರೀತಿ ಅವಳಿಗೆ ಬೇಕಾಗಿರುವುದೆಲ್ಲವನ್ನು ರೂಮಿಗೆ ತಂದು ಕೊಡುತ್ತಿದ್ದರು. ಪ್ರೆಗ್ನೆಂಟ್ ಆಗಿರುವ ತನ್ನನ್ನು ಮನೆಯವರೆಲ್ಲ ಪೇಷಂಟ್ ರೀತಿ ಟ್ರೀಟ್ ಮಾಡುತ್ತಿರುವುದನ್ನು ನೋಡಿ ಅವರ ಮೇಲೆ ಮುನಿಸಿಕೊಂಡರೂ ಕೂಡ ಅವರು ಹೇಳೋದು ತನ್ನ ಒಳ್ಳೆಯದಕ್ಕೆ ಎಂದು ಸುಮ್ಮನಾಗುತ್ತಿದ್ದಳು. ಇನ್ನು ಸಾಮ್ರಾಟ್ ಬಗ್ಗೆ ಹೇಳೋದೇ ಬೇಡ. ಶೂಟಿಂಗ್ ಮುಗಿಸಿ ಮನೆಗೆ ಬಂದರೆ ಸಾಕು, ತನ್ನ ಹೆಂಡತಿಯನ್ನು ಬಿಟ್ಟು ಒಂದು ಇಂಚು ಕೂಡ ಅಲ್ಲಾಡುತ್ತಿರಲಿಲ್ಲ ಪುಣ್ಯಾತ್ಮ. ಆದರೆ ಅವನಿಗೆ ಒಂದು ಬೇಸರದ ಸಂಗತಿ ಏನು ಎಂದರೆ ಸಿರಿಯ ಆರೋಗ್ಯದಲ್ಲಿ ಏರುಪೇರಾಗುತ್ತಿರುವುದು ನೋಡೋದು. ಈ ಸಮಯದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಉಂಟಾಗುವ ಎಲ್ಲ ರೀತಿಯ ಸಮಸ್ಯೆಗಳು ಸಿರಿಗೂ ಆಗುತ್ತಿತ್ತು. ವಾಂತಿ, ತಲೆ ಸುತ್ತು, ಯಾವುದಾದರೂ ಊಟ ತಿಂಡಿಯ ಸ್ಮೆಲ್ ಮೂಗಿಗೆ ಬಡಿದರೆ ಹೊಟ್ಟೆ ತೊಳಸಿದಂತೆ ಆಗುವುದು, ಇವೆಲ್ಲವೂ ಆಗುತ್ತಿತ್ತು ಅವಳಿಗೂ. ಅಂದು ಆಗಷ್ಟೇ ತಿಂಡಿ ಮುಗಿಸಿ ಕುಳಿತಿದ್ದ ಸಿರಿ ಬಾಯಿಗೆ ಕೈ ಅಡ್ಡ ಇಟ್ಟುಕೊಂಡು ವಾಶ್ರೂಮ್ಗೆ ಓಡಿದ್ದನ್ನು ನೋಡಿ ಮುಖ ಇಳಿಬಿಟ್ಟಿದ್ದ ಸಾಮ್ರಾಟ್. ಬೆಳಿಗ್ಗೆಯಿಂದ ಇದು ಮೂರನೇ ಸಾರಿ ವಾಂತಿ ಮಾಡಿಕೊಳ್ಳುತ್ತಿರುವುದು ಅವಳು. ಆಗಷ್ಟೇ ಅಲ್ಪ ಸ್ವಲ್ಪ ತಿಂದಿದ್ದನ್ನು ಪೂರ್ತಿ ಹೊರಗೆ ಹಾಕಿ ಸುಸ್ತಾಗಿ ಬಂದ ಸಿರಿಯ ಎದುರು ಟವಲ್ ಹಾಗೂ ನೀರಿನ ಗ್ಲಾಸ್ ಹಿಡಿದನು ಸಾಮ್ರಾಟ್.
ಅವನು ಕೊಟ್ಟ ಟವಲ್ನಿಂದ ಮುಖ ಬಾಯಿ ಒರೆಸಿಕೊಂಡು ಸ್ವಲ್ಪ ನೀರು ಕುಡಿದವಳು ನಂತರ ಸುಸ್ತಾಗಿ ಮಂಚದ ಮೇಲೆ ಮಲಗಿಕೊಂಡಳು. ಅವಳ ಪಕ್ಕ ಬಂದು ಕುಳಿತ ಸಾಮ್ರಾಟ್, ಸಿರಿ, ತುಂಬ ಸುಸ್ತಾಗ್ತಾ ಇದೆಯಾ? ಹಾಸ್ಪಿಟಲ್ಗೆ ಹೋಗೋಣವಾ ಎಂದು ಕಾಳಜಿಯಿಂದ ಕೇಳಿದ. ಹೌದು ಸಾಮ್ರಾಟ್, ತುಂಬ ಸುಸ್ತಾಗ್ತಾ ಇದೆ. ಬಟ್ ಡಾಕ್ಟರ್ ಕೂಡ ಈ ಟೈಮ್ನಲ್ಲಿ ಇದು ಕಾಮನ್ ಅಂತ ಹೇಳಿದ್ರಲ್ಲ ಎಂದು ಹೇಳಿದಾಗ ಒಬ್ಬ ತಾಯಿ ತನ್ನ ಮಗುವಿಗೆ ಜನ್ಮ ಕೊಡಲು ಎಷ್ಟೆಲ್ಲ ಕಷ್ಟಪಡಬೇಕು ಎಂದೆನಿಸಿ ಅವಳ ಹಣೆಗೆ ಪ್ರೀತಿಯಿಂದ ಮುತ್ತು ಕೊಟ್ಟು ಅವಳಿಗೆ ಹೊದಿಕೆ ಹೊದಿಸಿ ಹೊರಗೆ ಬಂದಿದ್ದ. ಜಾನು, ನಮ್ಮ ಪ್ರೀತಿ ವಿಷಯನ ನಮ್ಮ ಮನೆಯವರಿಗೆ ಹೇಳಿದೆ. ಅವರು ನಿಮ್ಮನ್ನು ಮೀಟ್ ಮಾಡಬೇಕು ಅಂತಿದ್ದಾರೆ, ಯಾವಾಗ ಬರ್ತೀರಾ ಎಂದು ಆದಿ ವಸುಂಧರಾ ಅವರು ಹೇಳಿದ ಎಲ್ಲ ವಿಷಯವನ್ನು ಜಾಹ್ನವಿಗೆ ಕಾಲ್ ಮಾಡಿ ವಿಷಯ ತಿಳಿಸಿದ. ಅಯ್ಯೋ ಹೌದಾ, ನಂಗೆ ಭಯ ಆಗುತ್ತೆ ಆದಿ ನಿಮ್ಮನೆಯವರ ಜೊತೆ ಮಾತಾಡೋಕೆ ಎಂದು ಸ್ವಲ್ಪ ಹಿಂಜರಿಕೆಯಲ್ಲಿಯೇ ಹೇಳಿದಳು. ಇದರಲ್ಲಿ ಭಯ ಪಡೋದು ಏನಿದೆ, ಅವರಿಗೂ ಅವರ ಮಗ ಇಷ್ಟಪಡ್ತಿರುವ ಹುಡುಗಿ ಹೇಗಿದ್ದಾಳೆ ಅಂತ ನೋಡೋ ಆಸೆ ಇರುತ್ತೆ ಅಲ್ವಾ? ಆದರೂ ಎಂದು ರಾಗ ಎಳೆಯುತ್ತಿದ್ದವಳನ್ನು ನೋಡಿ, ನೋಡಿ ಜಾನು, ನಮ್ಮ ಮಮ್ಮಿ ತುಂಬ ಸಾಧು ಕಣ್ರಿ, ಅವರು ಬೇರೆಯವರ ಥರ ಜೋರಿಲ್ಲ, ಸೊ ನೀವು ಯಾವುದೇ ಭಯ ಟೆನ್ಷನ್ ಮಾಡಿಕೊಳ್ಳದೆ ಬರಬಹುದು ಎಂದು ಸಮಾಧಾನವಾಗಿ ಅರ್ಥ ಮಾಡಿಸಿದಾಗ ಅವನ ಮಾತಿಗೆ ಅವಳು ಕೂಡ ಒಪ್ಪಿಕೊಂಡಿದ್ದಳು. ನಂತರ, ಹಾಂ ಜಾನು, ಇನ್ನೊಂದು ವಿಷಯ, ನಾಳೆ ಬರುವಾಗ ನೀವು ಯಾವಾಗಲೂ ಹಾಕುವ ರೀತಿ ಪುಟ್ಟ ಪುಟ್ಟ ಡ್ರೆಸ್ ಹಾಕಿ ಬರಬೇಡ್ರಿ. ಸೀರೆ, ಸಲ್ವಾರ್, ಕುರ್ತಾ ಈ ರೀತಿ ಯಾವುದಾದರೂ ಹಾಕಿ ಬನ್ನಿ ಪ್ಲೀಸ್. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ first impression is the best impression ಅಂತಾರೆ, ಸೊ ಎಂದು ರಾಗ ಎಳೆದು ರಿಕ್ವೆಸ್ಟ್ ಮಾಡುವಂತೆ ಕೇಳಿದರು. ಆದಿ, ಏನು ನಿಮ್ಮ ಮಾತಿನ ಅರ್ಥ? ನಾನು ಇರೋದೇ ಹೀಗೆ ಅಲ್ವಾ? ಹಾಗಿದ್ರೆ ಮದುವೆ ಆದಮೇಲೆ ನಾನು ನನ್ನ ಇಷ್ಟದ ಹಾಗೆ ಇರೋ ಹಾಗಿಲ್ವಾ? ನನ್ನನ್ನು ನಾನು ಕಂಪ್ಲೀಟಾಗಿ ಚೇಂಜ್ ಮಾಡ್ಕೋಬೇಕಾ ಎಂದು ಕೇಳಿದವಳ ಮಾತಿನಲ್ಲಿ ಬೇಸರ ಇತ್ತು. ಹೇ, ನಾನು ಯಾವಾಗ ಹೇಳ್ದೆ? ನೋಡಿ ಪ್ಲೀಸ್, ನೀವು ಹಾಗೆಲ್ಲ ಏನೇನೋ ಥಿಂಕ್ ಮಾಡಬೇಡಿ. ಮದುವೆಯಾದ ಪ್ರತಿ ಹೆಣ್ಣು ಕೂಡ ತನ್ನನ್ನು ತಾನು ಕಂಪ್ಲೀಟಾಗಿ ಚೇಂಜ್ ಮಾಡ್ಕೋಬೇಕು, ಗಂಡನ ಅಡಿಯಾಳಾಗಿ ಇರಬೇಕು ಅಂತ ಹೇಳೋ ವ್ಯಕ್ತಿ ನಾನಲ್ಲ.
ಈ ಸೊಸೈಟಿಯಲ್ಲಿ ಗಂಡಿಗೆ ಅವನ ಇಷ್ಟದ ಹಾಗೆ ಇರೋ ಅಧಿಕಾರ, ಹಕ್ಕು ಹೇಗೆ ಇದೆಯೋ ಹಾಗೆ ಒಬ್ಬ ಹೆಣ್ಣಿಗೂ ಕೂಡ ಇದೆ. ನೋಡಿ ಜಾನು, ಈ ವಿಷಯದಲ್ಲಿ ನಾನು ನಿಮಗೆ ಪ್ರಾಮಿಸ್ ಮಾಡ್ತೀನಿ, ನಿಮ್ಮತನನ ಬಿಟ್ಟು ನೀವು ಬದುಕಿ ಎಂದು ಯಾವುದೇ ಕಾರಣಕ್ಕೂ ನಾನು ಹೇಳಲ್ಲ. ಜೊತೆಗೆ ನಮ್ಮ ಫ್ಯಾಮಿಲಿಯಲ್ಲಿ ಕೂಡ ಆ ರೀತಿ ಯಾರೂ ಯೋಚನೆ ಮಾಡಲ್ಲ. ಸೊ ಪ್ಲೀಸ್ ಆ ರೀತಿಯೆಲ್ಲ ಥಿಂಕ್ ಮಾಡಿ ಬೇಜಾರಾಗಬೇಡಿ ಎಂದು ಅವಳಿಗೆ ತಿಳಿಸಿ ಹೇಳಿದವನು ನಂತರ ಒಂದು ನಿಟ್ಟುಸಿರು ಬಿಟ್ಟು, ಓಕೆ ಫೈನ್, ನಾಳೆ ನಿಮಗೆ ಯಾವ ರೀತಿ ಬರಬೇಕು ಅನ್ನಿಸುತ್ತೋ ಹಾಗೆ ಬನ್ನಿ, ನನ್ನದೇನೂ ಅಭ್ಯಂತರ ಇಲ್ಲ, ಓಕೆನಾ ಎಂದು ಹೇಳಿ ಅವಳನ್ನು ಸಮಾಧಾನ ಮಾಡಿ ನಂತರವೇ ಅವನು ಕಾಲ್ ಕಟ್ ಮಾಡಿದ್ದು. ಮುಂದುವರಿಯುವುದು.